ಕಾಂಗ್ರೆಸ್ಸಿಗೆ ಯಾಕಾದರೂ ಓಟು ಹಾಕಿದೆವೋ ಎಂದು ರಾಜ್ಯದ ಜನ ಚಿಂತಿಸುವಂತಾಗಿದೆ. ಗ್ಯಾರಂಟಿ ಹೆಸರಿನಲ್ಲಿ 50,000 ಕೋಟಿ ಖರ್ಚು ಮಾಡುವ ಸರ್ಕಾರ ಇನ್ನೊಂದೆಡೆ 80,000 ಕೋಟಿ ತೆರಿಗೆ ವಸೂಲಿ ಮಾಡುತ್ತಿದೆ. ನಮ್ಮಿಂದಲೇ ಕಿತ್ತು ನಮಗೆ ನೀಡುತ್ತಿದೆ. ಇವರು ಕಳ್ಳರಲ್ಲಿ ಕಳ್ಳರು. ಹೀಗೆಂದು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದವರು ಕರ್ನಾಟಕ ವಿಪಕ್ಷ ನಾಯಕ ಆರ್ ಅಶೋಕ್. ಮಡಿಕೇರಿಯಲ್ಲಿ ಬುಧವಾರ ನಡೆದ ಬಿಜೆಪಿ ಜನಾಕ್ರೋಶ ಯಾತ್ರೆಯ ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಆರ್ ಅಶೋಕ್, ಇದು ಬಿಜೆಪಿ ಹೋರಾಟವಲ್ಲ, ರಾಜ್ಯದ ಜನರ ಹೋರಾಟ ಎಂದರು. ಈ ಸರ್ಕಾರ ತೊಲಗುವವರೆಗೂ ಹೋರಾಟ ಮುಂದುವರೆಯಲಿದೆ ಎಂದ ಅವರು, ಕಾಂಗ್ರೆಸ್ಸಿನವರಿಗೆ ಹಿಂದೂಗಳಲ್ಲಿ ಯಾರೂ ಸಹೋದರರಿಲ್ಲ, ಅವರಿಗೆ ಹಿಂದೂಗಳು ಶತ್ರುಗಳು, ಮುಸಲ್ಮಾನರು ಮಾತ್ರ ಸಹೋದರರು ಎಂದು ವ್ಯಂಗ್ಯವಾಡಿದ ಆರ್ ಅಶೋಕ್, ಹಿಂದೂಗಳ ಹತ್ಯೆಯನ್ನು ಸಂಭ್ರಮಿಸುವವರು ಕಾಂಗ್ರೆಸ್ಸಿಗರು ಎಂದು ಕಿಡಿಕಾರಿದರು. ವಿನಯ್ ಸಾವಿನ ನ್ಯಾಯ ಕೋರಿ ಎರಡು ಹಂತಗಳಲ್ಲಿ ಬೀದಿಗಿಳಿದು ಹೋರಾಟ ಮಾಡಲಾಗಿದೆ. ಇನ್ನು ಮುಂದೆ ಕಾನೂನಾತ್ಮಕ ಹೋರಾಟ ಮಾಡಲಾಗುವುದು ಎಂದ ಆರ್ ಅಶೋಕ್, ಈ ಬಗ್ಗೆ ಪಕ್ಷದಲ್ಲಿ ಚಿಂತನೆ ನಡೆಯುತ್ತಿದ್ದು ರೂಪುರೇಷೆಯ ಬಳಿಕ ಕಾರ್ಯಪ್ರವೃತ್ತರಾಗುತ್ತೇವೆ ಎಂದರು.
ATM ಆಗಿ ಹೋಗುವಂಥದ್ದಕ್ಕೆ ಮಾಡಿದ್ದಾರೆ. ಅದು ಈ ಜನಕ್ಕೆ ಸ್ಪಷ್ಟವಾಗಿ ಅರ್ಥ ಆಗಿದೆ. ಇದು ನಮ್ಮನೆಯಲ್ಲೇ ಕಿತ್ತು, ನಮ್ಮನೆ ಮೇಲೇ ಟ್ಯಾಕ್ಸ್ ಹಾಕಿ, ಮನೆಯಲ್ಲಿರೋ ಒಬ್ಬರಿಗೆ 2,000 ರೂಪಾಯಿ ಕೊಟ್ಟು ಇನ್ನು ಉಳಿದಿದ್ದೆಲ್ಲ ಲೂಟಿ. ತೆಲುಗಲ್ಲಿ ಒಂದು ಗಾದೆ ಇದೆ, ದೊಂಗಲಿಕ್ಕಿ ದೊಂಗಲು ಅಂತ. ಕಳ್ಳರು ಕಳ್ಳರು ಇವರು, ಕಳ್ಳರಲ್ಲಿ ಕಳ್ಳರು ಇವರು. ಈ ರೀತಿ ಲೂಟಿ ಮಾಡಿದರೆ ಇದ್ರ ವಿರುದ್ಧ ಒಂದು ಜನಾಕ್ರೋಶ ಯಾತ್ರೆಯನ್ನು ನಾವು ಮಾಡ್ತಾ ಇದ್ದೀರಿ, ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದೀರಿ. ಇದ್ರ ಮುಖಾಂತರ ರಾಜ್ಯದ ಜನತೆಗೆ ಇವತ್ತು ನಾವು ಯಾಕಾದರೂ ಈ ಸರ್ಕಾರವನ್ನು ಎಲೆಕ್ಟ್ ಮಾಡಿದ್ರಿ, ವೋಟ್ ಹಾಕಿದ್ರಿ ಅನ್ನೋ ಪಶ್ಚಾತ್ತಾಪದಲ್ಲಿದ್ದಾರೆ. ಅವ್ರ ಜೊತೆ ನಿಲ್ತೀರಿ ನಾವು. ಇದು BJP ಹೋರಾಟ ಅಲ್ಲ, ಇದು ರಾಜ್ಯದ ಜನತೆಯ ಹೋರಾಟ. ಇದು ಪಬ್ಲಿಕ್ ಇಶ್ಯೂ ಮೇಲೆ ಹೋರಾಟ ಮಾಡ್ತಾ ಇದ್ದೀರಿ. ಅದರಿಂದ ಏನೋ ಸಾಂಕೇತಿಕವಾಗಿ ಧಿಕ್ಕಾರ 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 ಅಂತ ಕೂಗ್ಬಿಟ್ಟು ಹೋಗೋದಲ್ಲ. ಕಾಂಗ್ರೆಸ್ ಅವ್ರು ಹಂಗೆ ತಿಳ್ಕೊಂಡಿದ್ರು, ಇವ್ರು ಧಿಕ್ಕಾರ ಧಿಕ್ಕಾರ ಅಂತ ನಾಲ್ಕು ಸರಿ ಕೂಗಿ ಹೋಗ್ತಾರೆ ಅಂತ. ಈಗ ಧಿಕ್ಕಾರ ಧಿಕ್ಕಾರ ಅಲ್ಲ, ಇಡೀ ರಾಜ್ಯಾದ್ಯಂತ ಧಿಕ್ಕಾರಗಳನ್ನು ಕೂಗ್ತೀರಿ. ಈ ಸರ್ಕಾರ ತೊಲಗೋವರೆಗೂ, ಈ ಸರ್ಕಾರ ಏನು ಲೂಟಿ ಮಾಡ್ತಾ ಇದೆ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹೊರಟೋಗಿದೆ, ಕೊಡಗಲ್ಲಿ ನಮ್ಮ ಕಾರ್ಯಕರ್ತರ, ಹಿಂದೂ ಕಾರ್ಯಕರ್ತರ ಹತ್ಯೆಗಳಾಗ್ತಾ ಇದೆ, ಲವ್ ಜಿಹಾದಾಗಳಾಗ್ತಾ ಇದೆ ಕರ್ನಾಟಕದಲ್ಲಿ. ಇದೆಲ್ಲವನ್ನ ಕಣ್ಣು ಮುಚ್ಕೊಂಡು ನೋಡ್ತಾ ಇರುವಂಥ ನಮ್ಮ ಟೋಪಿ ಸಿದ್ದರಾಮಯ್ಯನಿಗೆ ವಿರುದ್ಧವಾದಂಥ ಹೋರಾಟ ಮಾಡಲ್ಲ ಅವ್ರು. ನೋಡ್ರಿ, ಯಾವ ಕೇಸಲ್ಲಿ ಮಾಡಿದಾರ್ರಿ? ಇದುವರೆಗೂ ಆಗಿರುವಂಥ ಹಿಂದೂ ಮೇಲೆ ಹತ್ಯೆ ಆಗಿರತಕ್ಕಂಥ ಯಾವ ಕೇಸ್ ಮಾಡಿದ್ದಾರೆ? ಅಕಸ್ಮಾತ್ ಮಾಡಿದ್ರು ಕೂಡ ಈಗ 175 ಕೇಸ್ಗಳನ್ನು PFI ಮೇಲೆ ಇದ್ದಿದ್ದು ವಾಪಸ್ ತಗೊಂಡ್ರಲ್ಲ, 1650 ಜನದ್ದು ಕೇಸ್ ವಾಪಸ್ ತಗೊಂಡ್ರಲ್ಲ. ಇಲ್ಲ ಕೇಸ ಮಾಡಲ್ಲ, ಇಲ್ಲ ಕೇಸ್ ಹಾಕಿದ್ರು ಅದನ್ನು ವಿಡ್ರಾ ಮಾಡ್ತಾರೆ. ಅವರು ಬ್ರದರ್ಸ್ ರೀ, ಅವ್ರಿಗೆ ಹಿಂದೂಗಳು ಬ್ರದರ್ಸ್ ಇಲ್ಲ. ಈ ಕಾಂಗ್ರೆಸ್ ಅವ್ರಿಗೆ ಒಬ್ಬ ಹಿಂದೂ ಬ್ರದರ್ಸ್ ಇಲ್ಲ. ಕೇಳಿದ್ರೆ ಏನು ನಾಮ ಎಳ್ಕೊಂಡಿದ್ದೆ ಎಳ್ಕೊಂಡಿದ್ದೆ, ವಿಭೂತಿ ಎಳ್ಕೊಂಡಿದ್ದೆ ಎಳ್ಕೊಂಡಿದ್ದೆ, ದೇವಸ್ಥಾನಗಳಲ್ಲಿ ಹೋಗಿ ಹೋಮ ಆವದು, ಅವೆಲ್ಲ ನಾಟಕ.
ಕಳ್ಳ ನಾಟಕ, ಕಪಟ ನಾಟಕ ಅಂತಾರಲ್ಲ, ನಾಟಕ. ಅವರು ಹಿಂದೂ ವಿರೋಧಿಗಳು. ಈ ಎಂಟೈರ್ ಕಾಂಗ್ರೆಸ್ಸಲ್ಲಿರೋರೆಲ್ಲರೂ ಕೂಡ ಹಿಂದೂ ವಿರೋಧಿಗಳು. ಹಿಂದೂಗಳಿಗೆ ಏನಾದರೂ ಈ ಥರ ಹತ್ಯೆ ಆದಾಗ ಖುಷಿ ಪಡುವಂಥವ್ರು. ಅದರಿಂದ ಈ ಸರ್ಕಾರದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಬಹುಸಂಖ್ಯಾತರನ್ನು ತುಳಿತಕ್ಕಂಥ ಸರ್ಕಾರ.
ಇದೇ ಸಂದರ್ಭ ಮಾಧ್ಯಮಗಳೊಂದಿಗೆ ಮಾತನಾಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಹಾಲಿನಿಂದ ಆಲ್ಕೋಹಾಲ್ವರೆಗೂ ಬೆಲೆ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಮೋಜು ಮಸ್ತಿಯಲ್ಲೇ ಕಾಲ ಕಳೆಯುತ್ತಿದ್ದಾರೆ ಎಂದು ಆರೋಪಿಸಿದರು. ಭ್ರಮೆಯಿಂದ ಹೊರಬಂದು ಹಳ್ಳಿಗಳನ್ನು ಸುತ್ತುವ ಮೂಲಕ ಜನರು ಸರ್ಕಾರದ ವಿರುದ್ಧ ಏನು ಮಾಡುತ್ತಿದ್ದಾರೆ ಎಂಬುದನ್ನು ಸಿದ್ದರಾಮಯ್ಯ ಮನದಟ್ಟು ಮಾಡಿಕೊಳ್ಳಲಿ ಎಂದು ವಿಜಯೇಂದ್ರ ಕಿವಿಮಾತು ಹೇಳಿದರು.
ಜನಾಕ್ರೋಶ ಯಾತ್ರೆ ಮೊನ್ನೆ ದಿನ ಮೈಸೂರಿನಿಂದ ಪ್ರಾರಂಭ ಮಾಡಿ ಮಂಡ್ಯ, ಹಾಸನವನ್ನು ಮುಗಿಸ್ಕೊಂಡು ಇವತ್ತು ಮಡಿಕೇರಿನಲ್ಲಿ ಭಾಳ ಯಶಸ್ವಿಯಾಗಿ ನಮ್ಮ ಜನಾಕ್ರೋಶ ಯಾತ್ರೆ ಆಗಿದೆ. ತಾವು ನೋಡ್ತಾರೆ, ಈಗಾಗಲೇ ರಾಜ್ಯದಲ್ಲಿ ಬೆಲೆ ಏರಿಕೆಯ ಪರಿಣಾಮವಾಗಿ, ಈ ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಯ ಪರಿಣಾಮವಾಗಿ ಜನ ತತ್ತರಿಸಿ ಹೋಗಿದ್ದಾರೆ. ಹಾಲಿನಿಂದ ಹಿಡಿದು ಆಲ್ಕೋಹಾಲ್ವರೆಗೂ ಕೂಡ ಬೆಲೆನ ಜಾಸ್ತಿ ಮಾಡಿ ಇವತ್ತು ಜನ ಪರದಾಡ್ತಕ್ಕಂಥ ಪರಿಸ್ಥಿತಿಗೆ ಈ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ತಂದಿಟ್ಟಿದ್ದಾರೆ. ಹಾಗಾಗಿ ಜನರು ಇವತ್ತು ಆಕ್ರೋಶರಾಗಿದ್ದಾರೆ. ಜನರ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಲಿ ಇವತ್ತು ಆಡಳಿತ ಪಕ್ಷ, ಇವತ್ತು ಕಾಂಗ್ರೆಸ್ ಪಕ್ಷ ಇಲ್ಲ. ಬೆಂಗಳೂರಿನಲ್ಲೇ ವಿಧಾನಸೌಧದಲ್ಲಿ ಕೂತ್ಕೊಂಡು ಮೋಜು ಮಾಡ್ಕೊಂಡು ಕೂತಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಬೆಂಗಳೂರಿಗೆ ಮುಖ್ಯಮಂತ್ರಿಗಳು ಅಂತಕ್ಕಂಥ ಪ್ರಶ್ನೆ ಇವತ್ತು ನಾಡಿನ ಜನ ಕೇಳ್ತಾ ಇದ್ದಾರೆ. ಯಾವ ಮುಖ್ಯಮಂತ್ರಿಗಳು, ಸಚಿವರು ಯಾರೂ ಕೂಡ ಜಿಲ್ಲೆಗಳು ಪ್ರವಾಸ ಮಾಡ್ತಾ ಇಲ್ಲ, ಜನರ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ನಾನು ಇವತ್ತು ಆಗ್ರಹ ಮಾಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಯಾವುದೋ ಭ್ರಮೆನಲ್ಲಿ ನೀವು ಇದ್ದೀರಿ, ನಾಡಿನ ಜನರು ಭಾಳ ಸಂತೋಷವಾಗಿದ್ದಾರೆ ನಿಮ್ಮ ಆಡಳಿತದಿಂದ ಅಂತೇಳಿ ಯಾವುದೋ ಭ್ರಮೆನಲ್ಲಿದ್ದೀರಿ. ಆ ಭ್ರಮೆಯಿಂದ ಹೊರಗೆ ಬಂದು ರಾಜ್ಯ ಪ್ರವಾಸ ಮಾಡಿ ಹಳ್ಳಿಗಳಿಗೆ ಹೋಗಿ ಹಳ್ಳಿಲಿರ್ತಕ್ಕಂಥ ರೈತರು, ಬಡವರು, ಕೂಲಿ ಕಾರ್ಮಿಕರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನ ಇವತ್ತು ಏನು ಮಾತನಾಡ್ತಾ ಇದ್ದಾರೆ ನಿಮ್ಮ ಸರ್ಕಾರದ ಬಗ್ಗೆ, ಯಾವ ರೀತಿ ಪರದಾಡ್ತಾ ಇದ್ದಾರೆ, ಯಾವ ರೀತಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ, ಅದನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಕೆಲಸ ಈ ನಾಡಿನ ದೊರೆ ಮಾಡಬೇಕು, ರಾಜ್ಯದ ಮುಖ್ಯಮಂತ್ರಿಗಳು ಮಾಡಬೇಕು ಅಂತೇಳಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಚೌಡೇಶ್ವರಿ ಸನ್ನಿಧಿಯಲ್ಲಿ ಪೂಜೆ ಮತ್ತು ಪ್ರಾರ್ಥನೆ ಸಲ್ಲಿಸುವ ಮೂಲಕ ಆರಂಭವಾದ ಜನಾಕ್ರೋಶ ಯಾತ್ರೆ ಹಳೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ಸಮಾಪ್ತಿಯಾಯಿತು. ಯಾತ್ರೆಯ ಹಿನ್ನೆಲೆಯಲ್ಲಿ ನಗರದಲ್ಲಿ ಬಿಗಿ ಪೊಲೀಸ್ ಭದ್ರತೆ ಏರ್ಪಡಿಸಲಾಗಿತ್ತು. ಆಯಕಟ್ಟಿನ ಪ್ರದೇಶಗಳಲ್ಲಿ ಪೊಲೀಸರನ್ನು ನಿಯೋಜಿಸಲಾಗಿತ್ತು. ನೂರಾರು ಮಂದಿ ಕಾರ್ಯಕರ್ತರು ಜನಾಕ್ರೋಶ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು.